Hi, hello friends, welcome back to my channel Middle Class Lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಕಾಶಿಯಲ್ಲಿ ಕೊನೆಯ ದಿವಸ. ನಾವೆಲ್ಲ ಬೆಳಗ್ಗೆನೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಸೀರೆ ಎಲ್ಲ ಉಟ್ಕೊಂಡು ಇವತ್ತು ಮತ್ತೊಮ್ಮೆ ಕಾಶಿ ವಿಶ್ವನಾಥನ ದರ್ಶನ ಮಾಡೋದಕ್ಕೆ ಅಂತ ಹೊರಟಿದ್ದೀವಿ. ಇವತ್ತು ಕಾಶಿ ವಿಶ್ವನಾಥನ ದೇವಸ್ಥಾನದಲ್ಲಿ ರುದ್ರಾಭಿಷೇಕವನ್ನು ಇಟ್ಕೊಂಡಿದ್ದೀವಿ. ಬೇರೆ ಇನ್ನೇನು ನೋಡೋದಿಲ್ಲ ಇವತ್ತು. ರುದ್ರಾಭಿಷೇಕ ಮಾಡಿ ದರ್ಶನ ಮಾಡಿಕೊಂಡು ಮತ್ತೆ ರಿಟರ್ನ್ ನಾವು ನಮ್ಮ ರೂಮಿಗೆ ಬಂದು ಎಲ್ಲ ಪ್ಯಾಕಿಂಗ್ ಮಾಡಿ ಹೊರಡಬೇಕು. ಯಾಕಂದರೆ ಇವತ್ತು ಸಂಜೆನೇ ನಮಗೆ ಫ್ಲೈಟು ಬೆಂಗಳೂರಿಗಿದೆ. ಹಾಗಾಗಿ ರೂಮಿಂದ ದೇವಸ್ಥಾನದ ಹತ್ತಿರಕ್ಕೆ ಕಾರಲ್ಲಿ ಹೋಗಿ ಅಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕಾಗತ್ತೆ. ಯಾಕಂದರೆ ದೇವಸ್ಥಾನದ ಚಿಕ್ಕ ಚಿಕ್ಕ ಗಲ್ಲಿಗಳಲ್ಲಿ ಕಾರು ನಿಲ್ಲಿಸೋದಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ದೂರದಲ್ಲೇ ಪಾರ್ಕಿಂಗ್ ವ್ಯವಸ್ಥೆ ಇರುತ್ತೆ, ಅಲ್ಲೇ ನಾವು ಕಾರ್ ಪಾರ್ಕ್ ಮಾಡಿ ಅಲ್ಲಿಂದ ನಡ್ಕೊಂಡು ಹೋಗಬೇಕಾಗತ್ತೆ. ಇನ್ನು ನೀವು ದೇವಸ್ಥಾನದಲ್ಲಿ ರುದ್ರಾಭಿಷೇಕವನ್ನು ಮಾಡಿಸ್ತೀರಾ ಅಂತಂದರೆ ಅಲ್ಲಿ ಹೋಗಿ ನೀವು ಸಪ್ರೇಟಾಗಿ ಟಿಕೆಟ್ ತೊಗೋಬೇಕು ರುದ್ರಾಭಿಷೇಕಕ್ಕೆ. ಸ್ಟಾರ್ಟಿಂಗ್ ಬಂದು ನಿಮಗೆ 1500 ಅಥವಾ 1700ಇಂದ ಶುರುವಾಗುತ್ತೆ. ನೀವು ಎಷ್ಟು ಜನ ಪುರೋಹಿತರನ್ನ ತೊಗೊತೀರಾ ಅನ್ನೋದ್ರ ಮೇಲೆ ಅಮೌಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. 1500, 3500, 5500 ಈ ರೀತಿ ಹೆಚ್ಚುತ್ತಾ ಹೋಗುತ್ತೆ. ರುದ್ರಾಭಿಷೇಕವನ್ನು ಮಾಡುವಾಗ ಆ ಮಂತ್ರಗಳ ಉಚ್ಚಾರಣೆ ಇರುತ್ತಲ್ಲ, ಅದು ಎಷ್ಟು ಜಾಸ್ತಿ ಅಂದರೆ ಎಷ್ಟು ಜೋರಾಗಿ ಎಷ್ಟು ಜನಗಳು ಹೇಳ್ತಾರೋ ಅದರ ಎನರ್ಜಿ ಇನ್ನೂ ಜಾಸ್ತಿ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಜಾಸ್ತಿ ಪುರೋಹಿತರನ್ನ ಇಟ್ಕೊಂಡು ರುದ್ರಾಭಿಷೇಕವನ್ನು ಮಾಡಿಸೋರಿರ್ತಾರೆ. ಅಂಥವ್ರು ಜಾಸ್ತಿ ಪುರೋಹಿತರನ್ನ ಅಂದರೆ 11 ಜನ ಪುರೋಹಿತರನ್ನ ತೊಗೋಬೋದು. 11 ಜನಕ್ಕೆ 5000 ಚಿಲ್ಲರೆ ಆಗುತ್ತೆ. ಅಥವಾ ನಾವು 5 ಜನದವ್ರ ಹತ್ರ ಮಾಡಿಸ್ತೀವಿ ಅಂತಂದರೆ 3500 ಆಗುತ್ತೆ. ಅಥವಾ ಒಬ್ಬರೇ ಸಾಕು ನಮಗೆ ಅಂತಂದರೆ 1500 ಅಥವಾ 1700 ರೂಪಾಯಿ ಆಗ್ಬೋದು. ಅಭಿಷೇಕಕ್ಕೆ ಬೇಕಾಗುವಂಥ ಪ್ರತಿಯೊಂದು ವಸ್ತುವನ್ನು ಕೂಡ ಅವರೇ ಕೊಡ್ತಾರೆ. ರುದ್ರಾಭಿಷೇಕ ಅಂತಂದರೆ ನಿಮಗೆ ಕಾಶಿ ವಿಶ್ವನಾಥನ ಲಿಂಗಕ್ಕೇ ಮಾಡಿಸ್ತಾರೆ ಅಂತ ಅಲ್ಲ. ಅಲ್ಲಿ ಆ ಒಂದು ಕಾಶಿ ವಿಶ್ವನಾಥನ ಆವರಣದಲ್ಲಿ ಬೇರೆ ಬೇರೆ ಲಿಂಗಗಳು ರುದ್ರಾಭಿಷೇಕಕ್ಕೆ ಅಂತಲೇ ಇಟ್ಟಿದ್ದಾರೆ. ಆ ಒಂದು ಲಿಂಗಗಳಿಗೆ ನಿಮ್ಮ ಕೈಯಿಂದ ರುದ್ರಾಭಿಷೇಕ ಮಾಡಿಸ್ತಾರೆ. ಮೂಲ ಲಿಂಗ ಏನಿದೆ, 12 ಜ್ಯೋತಿರ್ಲಿಂಗಗಳ ಪೈಕಿ ಪ್ರಮುಖವಾದಂತಹ ಜ್ಯೋತಿರ್ಲಿಂಗ ಕಾಶಿ ವಿಶ್ವನಾಥನ ಜ್ಯೋತಿರ್ಲಿಂಗಕ್ಕೆ ನಮ್ಮ ಕೈಯಲ್ಲಿ ರುದ್ರಾಭಿಷೇಕವನ್ನು ಮಾಡಿಸೋಲ್ಲ, ಇದು ನೆನಪಲ್ಲಿಟ್ಕೊಳ್ಳಿ. ಅದೇ ಆವರಣದ ಅಕ್ಕಪಕ್ಕದಲ್ಲಿ ಬೇರೆ ಲಿಂಗಗಳಿದೆ, ಆ ಲಿಂಗಗಳಿಗೆ ನಿಮ್ಮ ಕೈಲಿ ರುದ್ರಾಭಿಷೇಕವನ್ನು ಮಾಡಿಸ್ತಾರೆ. ಅಭಿಷೇಕ ಎಲ್ಲ ಚೆನ್ನಾಗಾಯಿತು, ಹಾಗೆ ದರ್ಶನವೂ ಕೂಡ ತುಂಬ ಚೆನ್ನಾಗಾಯಿತು. ದರ್ಶನ ಮಾಡಿಕೊಂಡು ಇವಾಗ ನಾವು ದೇವಸ್ಥಾನದ ಒಂದು ಸ್ವಲ್ಪ ದೂರದಲ್ಲೇ ಇರುವಂಥ ಒಂದು ಹೋಟೆಲ್ಗೆ ಬಂದಿದ್ದೀವಿ. ತಿಂಡಿ ತಿಂದಿರಲಿಲ್ಲ, ಹಾಗಾಗಿ ಇಲ್ಲಿ ನಾವು ಕಚೋರಿ ಹಾಗೆ ಚೋಲೆ ತೊಗೊಂಡಿದ್ದೀವಿ. ಕಚೋರಿ ಅಂದರೆ ಇಲ್ಲಿ ಪೂರಿ ಥರ ಇರುತ್ತೆ, ಅದರೊಳಗಡೆ ಏನೇನೋ ಮಸಾಲ ಹಾಕಿರ್ತಾರೆ, ಬಡೆ ಕಚೋರಿ ಅಂತಾರೆ. ಅದನ್ನು ನಾವು ತಿಂಡಿ ತಿಂದು ಅನಂತರ ಬನಾರಸ್ ಫೇಮಸ್ ಪಾನ್ ಟ್ರೈ ಮಾಡೋಣ ಅಂತ ಬಂದ್ವಿ. ಬನಾರಸ್ಸಿಗೆ ಬಂದು ಪಾನ್ ಹಾಕೊಳ್ದೇ ಇದ್ದರೆ ಹೇಗಲ್ವಾ, ಹಾಡೇ ಇದೆ ಅಮಿತಾಬ್ ಬಚ್ಚನ್ ಅವರ ಫಿಲಮಲ್ಲಿ ಪಾನ್ ಬನಾರಸ್ ವಾಲ ಅಂತ. ಸುಮಾರು ಒಂದು 25-30 ವೆರೈಟಿ ಹಾಕಿದ್ರು ಆ ಪಾನ್ಗೆ. 30 ರುಪೀಸ್ ಒಂದು ಪಾನ್ ಅನಿಸುತ್ತೆ, ಮರ್ತೋಗಿದ್ದೀನಿ ನಾನು. ಆ ಫ್ಲೇವರ್ ಹೇಗಿತ್ತು ಅಂತಂದರೆ ಮಧ್ಯಾಹ್ನ ಆದರೂ ಕೂಡ ಹಾಗೆ ನಮ್ಮ ಬಾಯಲ್ಲಿ ಇತ್ತು ಆ ಪಾನ್ದು ಫ್ಲೇವರು. ಅಲ್ಲಿಂದ ರಿಟರ್ನ್ ನಾವು ನಮ್ಮ ರೂಮಿಗೆ ಬಂದು ಅಲ್ಲಿ ನಮ್ಮ ಲಗೇಜ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಇವಾಗ ರೂಮ್ ಚೆಕ್ಔಟ್ ಮಾಡ್ತಾಯಿದ್ದೀವಿ. ದರ್ಶನ ಮುಗಿಸ್ಕೊಂಡು ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಹಾಗೆ ಡ್ರೆಸ್ನೆಲ್ಲ ಚೇಂಜ್ ಮಾಡಿಕೊಂಡು ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡ್ವಿ. ಸಂಜೆ ಒಂದು 6 ಗಂಟೆಗೆ ಫ್ಲೈಟ್ ಇತ್ತು ನಮ್ಮದು. ಸ್ವಲ್ಪ ಡಿಲೇ ಆಗಿತ್ತು ಫ್ಲೈಟ್, ಒಂದು ಅರ್ಧ ಮುಕ್ಕಾಲು ಗಂಟೆ. ಹಾಗಾಗಿ ನಮ್ಮ ಡ್ರೈವರ್ಗೆ ಇಷ್ಟು ಗಂಟೆಗೆ ಬರ್ತೀವಿ ಅಂತ ಹೇಳಿದರು. ರೂಮ್ ಚೆಕ್ಔಟ್ ಮಾಡಿ ಕೆಳಗಡೆ ಬಂದು ಕೂತ್ಕೊಂಡು ಸ್ವಲ್ಪ ಹೊತ್ತು ಕಾಯ್ತಾ ಇದ್ದಂಗೆ ನಮ್ಮ ಡ್ರೈವರ್ ಕೂಡ ಬಂದರು. ಇವಾಗ ನಮ್ಮ ಲಗೇಜ್ಗಳನ್ನೆಲ್ಲ ಕಾರ್ ಡಿಕ್ಕಿಯಲ್ಲಿ ಇಡ್ತಾ ಇದ್ದೀವಿ. ಒಂದೊಳ್ಳೆ ಎಕ್ಸ್ಪೀರಿಯೆನ್ಸು. ಇಷ್ಟು ಬೇಗ ಮುಗ್ದೋಯ್ದೆಲ್ಲ ಟ್ರಿಪ್ ಅನ್ನಿಸ್ತಾ ಇತ್ತು. ಪ್ರತಿ ಸಲ ಟ್ರಿಪ್ಪಿಗೆ ಬಂದಾಗಲೂ ಕೂಡ ಇದೇ ರೀತಿ ಅನಿಸುತ್ತೆ ಹೊರಡುವಾಗ, ಇನ್ನೊಂದೆರಡು ದಿನ ಇರಬಾರ್ದಿತ್ತ ಅಂತ. ಎಷ್ಟೋ ಜನಕ್ಕೆ ಮನೆಗೆ ಸೇರಿಕೊಂಡ್ರೆ ಸಾಕು ಅಂತ ಅನಿಸ್ಬೋದು, ಆದರೆ ನನಗಂತೂ ಇಷ್ಟು ಬೇಗ ಮುಗ್ದೋಯ್ತಾ ಅಂತ ಅನಿಸುತ್ತೆ ಯಾವುದೇ ಟ್ರಿಪ್ಗೆ ಹೋಗಿದ್ರೂ ಕೂಡ. ಎಲ್ಲೇ ಲಗೇಜ್ನ ಕಾರಲ್ಲಿ ಡಿಕ್ಕಿಲಿಟ್ಟು ಇವಾಗ ನಾವು ಕೂಡ ರೆಡಿ ಆಗಿದ್ದೀವಿ ಹೊರಡೋದಕ್ಕೆ ಇಲ್ಲಿಂದ. ಇಲ್ಲಿ ನಾವೇನು ಈ ಮಠದಲ್ಲಿ ಸ್ಟೇ ಆಗಿದ್ವಲ್ಲ, ಇಲ್ಲಿ ಸರೌಂಡಿಂಗ್ ತುಂಬ ಚೆನ್ನಾಗಿತ್ತು. ಪಾರಿಜಾತ ಗಿಡ ಆಗಿರ್ಬೋದು, ಮೂಲಂಗಿ ಅವರೇ ಬೆಳೆಸ್ತಾ ಇದ್ರು, ಹಾಗೆ ಪಾಲಕ್ ಹಾಕ್ಕೊಂಡಿದ್ರು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ರು. ಅಲ್ಲಿ ಅಡುಗೆ ಅವರೇ ಪ್ರಿಪೇರ್ ಮಾಡ್ತಾಯಿದ್ರಲ್ವ, ಅವರೇ ಬೆಳೆಸಿರೋ ಅಂಥ ತರಕಾರಿಗಳನ್ನು ಕಿತ್ಕೊಂಡು ಅಡುಗೆ ಮಾಡ್ತಾಯಿದ್ರು. ಆ ರೂಮ್ ಔಟ್ಸೈಡ್ ವ್ಯೂ ತುಂಬಾ ಚೆನ್ನಾಗಿತ್ತು. ಹಾಗೆ ದೇವಸ್ಥಾನ ಇತ್ತು ಹಿಂದೆನೇ. ಎದ್ದು ನಾವು ಹೊರಗಡೆ ಬಾಲ್ಕನಿಗೆ ಬಂದಿದ ತಕ್ಷಣವೇ ದೇವ್ರ ದರ್ಶನ ಆಗ್ತಾಯಿತ್ತು. ಹಾಗೆ ಇನ್ನೂ ರಿನೋವೇಟ್ ಎಲ್ಲ ಮಾಡ್ತಾ ಇದ್ದಾರೆ ಗೇಟು ಎಲ್ಲ, ಹಾಗೆ ಒಳಗಡೆನೂ ಅಷ್ಟೇ ಪೇಂಟಿಂಗ್ ಎಲ್ಲ ಹೊಸ್ದಾಗಿ ಮಾಡ್ತಾ ಇದ್ದಾರೆ. ತುಂಬ ಪಾಶಾಗಿ ಇಲ್ಲದೆ ಇದ್ರೂ ಕೂಡ ರೂಮ್ಗಳು ನಮ್ಮ ಅಗತ್ಯಕ್ಕೆ ಏನು ಬೇಕೋ ಅದೆಲ್ಲವೂ ಕೂಡ ಸೌಕರ್ಯಗಳು ಈ ಒಂದು ಮಠದಲ್ಲಿ ಇತ್ತು ಅಂತಲೇ ಹೇಳ್ಬೋದು. ಸೊ ಇಲ್ಲಿಂದ ನಮ್ಮ ಜರ್ನಿ ಏರ್ಪೋರ್ಟ್ಗೆ ಇಲ್ಲಿಂದ ಒಂದು ಸುಮಾರು ಒಂದು ಮುಕ್ಕಾಲು ಅವರ್ ಆಗ್ಬೋದು ಅಲ್ಲಿ ರೀಚ್ ಆಗೋ ಅಷ್ಟರಲ್ಲಿ. ಹಾಗೆ ನಿಮ್ಮಲ್ಲಿ ತುಂಬ ಜನ ಕೇಳ್ತಾ ಇದ್ದೀರಾ ವೆಹಿಕಲ್ ಅಮೌಂಟ್ ಎಷ್ಟಾಯಿತು, ಜೊತೆಗೆ ನೀವು ಹೋಗಿ ಬಂದಿದ್ದೆಲ್ಲ ಎಕ್ಸ್ಪೆನ್ಸಿವ್ ಎಷ್ಟಾಯಿತು ಅಂತ. ನಾನು ಸಪ್ರೇಟ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಬಜೆಟ್ ನಮಗೆ ಪೂರ್ತಿಯಾಗಿ ಕಾಶಿ ಟ್ರಿಪ್ಗೆ ಎಷ್ಟಾಯಿತು ಅಂತ ಅಂದ್ಬಿಟ್ಟು. ವಿಡಿಯೋ ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ಹೇಳಿಬಿಟ್ರೆ ಕೆಲವರು ಪೂರ್ತಿ ವಿಡಿಯೋ ನೋಡಲ್ಲ, ಅಂಥವ್ರಿಗೆ ಕರೆಕ್ಟಾಗಿ ಅರ್ಥ ಆಗೋದಿಲ್ಲ. ಹಾಗಾಗಿ ಸಪ್ರೇಟ್ ಬಜೆಟ್ ವಿಡಿಯೋನೇ ಮಾಡ್ತೀನಿ, ಅದರಲ್ಲಿ ತಿಳಿಸ್ತೀನಿ ನಾನು ನಿಮಗೆ. ಇನ್ನೇನು ಏರ್ಪೋರ್ಟ್ ಹತ್ತಿರ ಬರ್ತಾ ಇದ್ದಂಗೆ ನಮ್ಮ ಡ್ರೈವರ್ ಅವರು ಒಂದು ಕಡೆ ನಿಲ್ಲಿಸಿ ನಾನೇ ಎಲ್ರಿಗೂ ಕೂಡ ಟೀ ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಒಂದು ಕಡೆ ಟೀ ಕೊಡಿಸಿದ್ರು. ಇದು ವಾರಣಾಸಿಲಿ ಕುಡಿತಾ ಇರೋ ಅಂಥ ನಮ್ಮ ಕೊನೆ ಟೀ. ತುಂಬಾ ಎಂಜಾಯ್ ಮಾಡಿದ್ವಿ ನಾವು ಮಣ್ಣಿನ ಗ್ಲಾಸಲ್ಲಿ ಟೀ ಕುಡಿಯೋದನ್ನು. ತುಂಬ ಚೆನ್ನಾಗಿರ್ತಾಯಿತ್ತು ಟೀಯಲ್ಲಿ. ಆ ಮಣ್ಣಿನ ಗ್ಲಾಸಲ್ಲಿ ಹಾಕೊಟ್ಟಿದ್ದಕ್ಕೋ ಏನೋ ಗೊತ್ತಿಲ್ಲ, ಅದ್ರ ಟೇಸ್ಟ್ ಇನ್ನೂ ಎನ್ಹ್ಯಾನ್ಸ್ ಆಗ್ತಾಯಿತ್ತು. ಆ ಮಣ್ಣಿನ ಗ್ಲಾಸ್ಗಳನ್ನ ವಾಪಸ್ ನಮ್ಮ ಮನೆಗೆ ತೊಗೊಂಡು ಬರ್ಬೇಕಂತ ತುಂಬಾ ಆಸೆ ಇತ್ತು ನನಗೆ. ಆದರೆ ಫ್ಲೈಟಲ್ಲಿ ಅದನ್ನೆಲ್ಲ ತೊಗೊಂಬರೋದು ಕಷ್ಟ. ಜೊತೆಗೆ ತುಂಬ ಡೆಲಿಕೇಟೆಡ್ ಆಗಿರುತ್ತೆ ಅದು. ಒಂದು ಸಲ ಯೂಸ್ ಮಾಡಿ ಅದನ್ನು ಎಸಿತಾ ಇರ್ತಾರೆ, ಮತ್ತೆ ಅದನ್ನು ಯೂಸ್ ಮಾಡಲ್ಲ ಅವರು. ತುಂಬ ತೆಳುವಾಗಿರೋದ್ರಿಂದ ಒಡೆದೋಗತ್ತೆ ಅಂತಂದ್ಬಿಟ್ಟು ತೊಗೊಂಡು ಬರಲಿಲ್ಲ. ಒಂದೊಂದು ಒಂದೊಂದು ಥರ ಇರುತ್ತೆ. ಇದು ತುಂಬ ಪ್ಲೈನ್ ಆಗಿದೆ, ಹಾಗೆ ಎಷ್ಟು ತೆಳುವಾಗಿದೆ ನೋಡ್ತಾ ಇರ್ಬೋದು, ತುಂಬ ತೆಳುವಾಗಿರುತ್ತೆ. ಯೂಸ್ ಅಂತ ಥ್ರೋ ಥರ ಯೂಸ್ ಮಾಡ್ತಾರೆ ಅವರು. ಅಂದರೆ ಒಂದು ಸಲ ಕುಡಿದ್ಮೇಲೆ ಅದನ್ನು ಮತ್ತೆ ಮತ್ತೆ ತೊಳೆಯೋದಾಗಲಿ ಯೂಸ್ ಮಾಡೋದಾಗಲಿ ಮಾಡಲ್ಲ, ಬಿಸಾಕ್ತಾ ಇರ್ತಾರೆ. ಇನ್ನು ಇಲ್ಲಿ ದೀಪಗಳು ಯಾವುದು, ಲೋಟಗಳು ಯಾವುದು ಅಂತಲೇ ಗೊತ್ತಾಗೋದಿಲ್ಲ. ಸೇಮ್ ನಾವು ಲೋಟಕ್ಕೆ ಏನು ಬಳಸ್ತೀವಲ್ವ ಅದನ್ನೇ ಅವರು ದೀಪಗಳ ರೀತಿ ಬಳಸ್ತಾರೆ.
ನೋಡಿ, ಏರ್ಪೋರ್ಟ್ ಒಳಗಡೆ ಇವಾಗ ಎಂಟರ್ ಆಗ್ತಾ ಇದ್ದೀವಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ವಾರಣಾಸಿಯನ್ನು. ನಮ್ಮ ಬೆಂಗಳೂರು ಅಷ್ಟೇನು ದೊಡ್ಡದಲ್ಲ, ಬಟ್ ಆದರೂ ಕೂಡ ಚಿಕ್ಕದಾದ್ರೂ ನೀಟಾಗಿ ಕ್ಲೀನಾಗಿ ಇಟ್ಟಿದ್ದಾರೆ. ನಮ್ಮ ಕೆಂಪೇಗೌಡ ಏರ್ಪೋರ್ಟಲ್ಲಿ ಯಾವ ರೀತಿ ಕೆಂಪೇಗೌಡ ಅವರ ಸ್ಟ್ಯಾಚ್ಯೂ ಇದೆಯೋ ಅದೇ ರೀತಿ ಇಲ್ಲೂ ಕೂಡ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಸ್ಟ್ಯಾಚ್ಯೂ ಇದೆ. ಏರ್ಪೋರ್ಟ್ದು ಎಂಟ್ರೆನ್ಸ್ ಗೇಟ್ ಎಲ್ಲಿದೆಯೋ ಅಲ್ಲಿವರೆಗೆ ನಮ್ಮನ್ನ ಬಿಟ್ಟು ಅಲ್ಲಿ ನಮ್ಮ ಲಗೇಜ್ನೆಲ್ಲ ತೆಕ್ಕೊಟ್ಟು ನಮ್ಮ ಜೊತೆ ಒಂದೆರಡು ಸೆಲ್ಫಿಗಳನ್ನು ತೊಗೊಂಡ್ರು ನಮ್ಮ ಡ್ರೈವರು. ನಮ್ಮನ್ನ ನಾವಿಲ್ಲಿ ಕಾಶಿಗೆ ಬಂದಾಗಿಂದ ಪಿಕಪ್ಪಿಂದ ಹಿಡಿದು ಇಲ್ಲಿ ನಮ್ಮನ್ನ ಡ್ರಾಪ್ ಮಾಡೋವರೆಗೂ ಕೂಡ ನಮ್ಮ ಜೊತೆಯಲ್ಲೇ ಇದ್ದರು. ತುಂಬ ಚೆನ್ನಾಗಿ ಸೇಫಾಗಿ ಕರ್ಕೊಂಡೋಗಿ ಕರ್ಕೊಂಡು ಬಂದರು. ನೀವೇನಾದರೂ ಕಾಶಿಗೆ ಹೋಗ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ನಾನು ಅವರ ನಂಬರ್ನ ನಿಮಗೆ ಬೇಕಿದ್ದರೆ ಕಮೆಂಟ್ ಮಾಡಿದ್ರೆ ನೀವು ಅವ್ರ ನಂಬರ್ ಕೊಡ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಸೇಫಾಗಿ ಕರ್ಕೊಂಡು ಹೋಗಿ ಎಲ್ಲ ಪ್ಲೇಸ್ಗಳನ್ನು ಕೂಡ ಚೆನ್ನಾಗಿ ತೋರಿಸ್ಕೊಂಡು ವಾಪಸ್ ನಿಮ್ಮನ್ನ ಸೇಫಾಗಿ ಕರ್ಕೊಂಡು ಬಂದುಬಿಡ್ತಾರೆ. ಫ್ಲೈಟಲ್ಲಿ ಅಂತಲೇ ಅಲ್ಲ, ನೀವು ಟ್ರೈನಲ್ಲಿ ಬಂದರೂ ಕೂಡ ರೈಲ್ವೆ ಸ್ಟೇಷನ್ಗೆ ಬಂದು ಕರ್ಕೊಂಡು ಹೋಗಿ ಮತ್ತೆ ನಿಮ್ಮನ್ನೆಲ್ಲ ತೋರಿಸ್ಕೊಂಡು ಮತ್ತೆ ನಿಮ್ಮನ್ನ ಎಲ್ಲಿ ಡ್ರಾಪ್ ಮಾಡಬೇಕೋ ಅಲ್ಲೇ ಡ್ರಾಪ್ ಮಾಡ್ತಾರೆ. ಹೋಗೋರು ಯಾರಾದರೂ ಇದ್ದರೆ ಯೂಸ್ ಆಗಲಿ ಅಂತ ಅಂದ್ಬಿಟ್ಟು ನೀವು ಕಮೆಂಟ್ ಮಾಡಿದ್ರೆ ನಾನು ಅವ್ರ ನಂಬರ್ ಕೊಡ್ತೀನಿ. ನಂಬರ್ ತೊಗೊಂಡು ಸೇವ್ ಮಾಡಿ ಇಟ್ಕೊಂಡು ಕಾಲ್ ಮಾಡಿ ನೀವು ಹೋಗ್ಬೋದು. ಇವಾಗ ನಾವು ಏರ್ಪೋರ್ಟ್ಗೆ ಬಂದು ಇಳಿದಿದ್ದೀವಿ. ಲಗೇಜ್ನೆಲ್ಲ ಟ್ರಾಲಿಲಿ ಇಟ್ಕೊಂಡು ಇವಾಗ ಒಳಗಡೆ ಎಂಟರ್ ಆಗ್ತಾಯಿದ್ದೀವಿ. ನನಗೆ ಇಲ್ಲಿ ಕಾಶಿಗೆ ಬಂದು ಒಂದು 2 ಡೇಸ್ ಆದಮೇಲೆ ಸ್ವಲ್ಪ ಊಟ ಏನೋ ಅಡ್ಜಸ್ಟ್ ಆಗದೆ ಹಣೆಯಲ್ಲಿ ಮತ್ತು ಕೈಯಲ್ಲಿ ಕತ್ತಲೆಲ್ಲನೂ ಸ್ವಲ್ಪ ಗುಳ್ಳೆಗಳೆಲ್ಲ ಜಾಸ್ತಿ ಆಗೋಗಿತ್ತು. ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಕಾಣಿಸುತ್ತೆ, ತುಂಬ ಗುಳ್ಳೆಗಳಾಗಿತ್ತು. ಮತ್ತು ನಾರ್ಮಲಾಗಿ ನಮ್ಮ ಮನೆಗೆ ಬಂದು ಒಂದು 3-4 ದಿವಸದವರೆಗೂ ಹಾಗೇ ಇತ್ತು. ಮತ್ತು ನಾನೇನು ಅದಕ್ಕೇನು ಎಕ್ಸ್ಟ್ರಾ ಕೇರ್ ಏನು ತೊಗೊಳೋದಕ್ಕೆ ಹೋಗಲಿಲ್ಲ, ಅದರಷ್ಟಕ್ಕದೇ ಹೋಯಿತು. ವಾರಣಾಸಿ ಏರ್ಪೋರ್ಟ್ ಎಂಟರ್ ಆಗ್ತಾ ಇದ್ದಂಗೆ ಇಲ್ಲಿ ಮೇಯ್ನು ಅಟ್ರಾಕ್ಷನ್ ಏನಂದರೆ ಕಾಶಿಯಲ್ಲಿ ಗಂಗಾ ಆರತಿ ಅಲ್ವಾ, ಅದನ್ನೆಲ್ಲ ಒಂಥರ ಶೋಕೇಸ್ಗೆ ಅಂತ ಮಾಡಿದರು. ಇಲ್ಲಿಂದ ನಾವು ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗಿಸ್ಕೊಂಡು ತುಂಬಾ ಬೇಗ ಹೋಗಿದ್ವಿ ನಾವು. ಒಂದು 3 ಅವರ್ನ 3-3.5 ಅವರ್ ಅಥವಾ 4 ಅವರ್ ಮುಂಚೆನೇ ಹೋಗಿದ್ವಿ ಏರ್ಪೋರ್ಟ್ಗೆ. ಏರ್ಪೋರ್ಟಲ್ಲಿ ಸುಮ್ಮನೆ ಕೂತ್ಕೊಂಡು ಏನು ಮಾಡೋದು ಅಂತ ಸ್ವಲ್ಪ ವಿಂಡೋ ಶಾಪಿಂಗ್ ಎಲ್ಲ ನೋಡಿದ್ವಿ. ಅದಾಗಿ ಸುಮಾರು ಹೊತ್ತು ಆದಮೇಲೆ ಬೋರ್ಡಿಂಗ್ ಶುರುವಾಯಿತು. ಬೋರ್ಡಿಂಗ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ನಮ್ಮ ಫ್ಲೈಟ್ ಹತ್ರಕ್ಕೆ ಇವಾಗ ಬಸ್ಸಲ್ಲಿ ಹೋಗ್ತಾಯಿದ್ದೀವಿ. ಬೆಂಗಳೂರಲ್ಲಿ ನಾವು ಬೋರ್ಡಿಂಗ್ ಎಲ್ಲಿ ಮಾಡಿದ್ವೋ ಅಲ್ಲೇ ನಾವು ಡೈರೆಕ್ಟಾಗಿ ಫ್ಲೈಟ್ ಹತ್ತಿದ್ದು, ಬಸ್ಸಲ್ಲೇನೂ ಹೋಗಿರಲಿಲ್ಲ. ವಾರಣಾಸಿಗೆ ಬಂದು ಇಳಿದ ನಂತರ ಬಸ್ಸಲ್ಲಿ ಬಂದಿದ್ವಿ. ಆದರೆ ಈ ಸಲ ಸ್ವಲ್ಪ ದೂರದಲ್ಲಿ ನಮ್ಮ ಫ್ಲೈಟ್ ಇದ್ದಿದ್ದರಿಂದ ಬಸ್ಸಲ್ಲಿ ಹೋಗಬೇಕಾಯ್ತು. ಇಲ್ಲೊಂದು ಇಂಡಿಗೋ ಫ್ಲೈಟು ಟೇಕ್ ಆಫ್ಗೆ ರೆಡಿಯಾಗಿತ್ತು, ಮೇ ಬಿ ಹೈದ್ರಾಬಾದ್ಗೆ ಅನಿಸುತ್ತೆ. ಅದರ ಪಕ್ಕದಲ್ಲೇ ಆಕಾಶ ಏರ್, ಇದು ನಮ್ಮ ಫ್ಲೈಟು. ನಮ್ಮ ಲಗೇಜ್ನೆಲ್ಲ ಡಿಕ್ಕಿಗೆ ಹಾಕ್ತಾಯಿದ್ರು, ಜೊತೆಗೆ ಅದರ ಗಾರ್ಬೇಜ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ರು. ಹಾಗಾಗಿ ಸ್ವಲ್ಪ ಹೊತ್ತು ನಾವು ಅಲ್ಲೇ ಅಂದರೆ ಬಸ್ಸಲ್ಲೇ ಇದ್ವಿ. ಅದೆಲ್ಲ ಕ್ಲಿಯರ್ ಆದಮೇಲೆ ಬಸ್ ಡೋರ್ ಓಪನ್ ಮಾಡಿದ್ರು. ಒಬ್ರೊಬ್ರೇ ಒಳಗಡೆಗೆ ಇವಾಗ ಹೋಗ್ತಾ ಇದ್ವಿ. ಬರುವಾಗ ನಮಗೆ ನಮ್ಮ ಫ್ಲೈಟ್ ಹೇಗಿದೆ ಅಂತ ನೋಡೋದಕ್ಕೇ ಸಿಕ್ಕಿರಲಿಲ್ಲ. ಇವಾಗ ನಾವು ಹೋಗುವಾಗ ಎಷ್ಟು ದೊಡ್ಡದಾಗಿದೆ ಏನು ಅನ್ನೋದು ಕಾಣಿಸ್ತಾ ಇದೆ. ಯಾಕಂದರೆ ಬೆಂಗಳೂರಿಂದ ಬರುವಾಗ ಡೈರೆಕ್ಟಾಗಿ ನಾವು ಫ್ಲೈಟ್ ಒಳಗಡೆನೇ ಹೋಗ್ಬಿಟ್ವಿ. ಈಚೆಯಿಂದ ಫ್ಲೈಟ್ ಹೇಗಿದೆ ಅಂತಲೇ ಕಾಣಿಸ್ಲಿಲ್ಲ ನಮ್ಗೆ. ವಾರಣಾಸಿಗೆ ಬಂದು ಇಳಿದ ಮೇಲೆ ಗೊತ್ತಾಯಿತು ಎಷ್ಟು ದೊಡ್ಡದಾಗಿದೆ, ಯಾವ ರೀತಿ ಇದೆ ಅಂತ. ಇವಾಗ ಫ್ಲೈಟ್ ನೋಡ್ಕೊಂಡೇ ಒಳಗಡೆ ಹತ್ತುತ್ತಾ ಇದ್ದೀವಿ. ಒಂದೆರಡು ಫೋಟೋಗಳು ಕೂಡ ತಗೊಂಡ್ವಿ. ಫಸ್ಟ್ ಟೈಮ್ ಬರೋವರೆಗೂ ಹೇಗಿರುತ್ತೋ ಏನೋ ಅಂತ ಅನಿಸ್ತಾ ಇರುತ್ತೆ. ಆದರೆ ಒಂದು ಸಲ ಬಂದ ಮೇಲೆ ಆ ಭಯ ಎಲ್ಲ ಹೋಗುತ್ತೆ, ಏನು ಅಂತ ಎಕ್ಸೈಟ್ ಆಗೋದಿಲ್ಲ. ಫಸ್ಟ್ ಟೈಮ್ ಹೋಗೋವರೆಗೂ ಕೂಡ ಹೇಗಿರುತ್ತೋ ಏನೋ ಅಂತ ಅನಿಸುತ್ತೆ ಅಷ್ಟೇ. ನಾವು ಫಸ್ಟ್ ಟೈಮ್ ಬರುವಾಗ ನಮಗೆ ಕೊನೆ ಸೀಟ್ ಸಿಕ್ಕಿತ್ತು, ಆದರೆ ಈ ಸಲ ಮಧ್ಯದಲ್ಲಿ ಸಿಕ್ಕಿತ್ತು. ಆಂಟಿಯವ್ರಿಗೆ ಕೊನೆ ಸೀಟ್ ಸಿಕ್ಕಿತ್ತು. ಡೆಡ್ ಆಪೋಸಿಟ್ ಹೋದ ಸಲ ಅವ್ರಿಗೆ ಮಧ್ಯದ ಸೀಟ್ ಸಿಕ್ಕಿತ್ತು, ನಮಗೆ ಕೊನೆದು ಸಿಕ್ಕಿತ್ತು. ಆದರೆ ಈ ಸಲ ಅವ್ರದ್ದೇ ಕೊನೆ, ನಮ್ಮದು ಮಧ್ಯ. ಫ್ಲೈಟ್ ಒಳಗೆ ಬಂದ ನಂತರ ನಮ್ಮದು ಸೀಟ್ ಯಾವ ನಂಬರ್ ಅಂತ ನೋಡಿಕೊಂಡು ಆಮೇಲೆ ನಾವು ಹ್ಯಾಂಡ್ ಬ್ಯಾಗ್ ಏನು ತೊಗೊಂಡೋಗಿರ್ತೀವಿ ಆ ಒಂದು ಬ್ಯಾಗ್ನ ಮೇಲ್ಗಡೆ ಕ್ಯಾಬಿನಲ್ಲಿ ಇಟ್ಟು ಆರಾಮಾಗಿ ಬೆಲ್ಟ್ ಹಾಕೊಂಡು ಕೂತ್ಕೊಂಡಿದ್ದೀವಿ. ಇನ್ನೇನು ಸ್ವಲ್ಪ ಹೊತ್ತರಲ್ಲೇ ಫ್ಲೈಟ್ ಟೇಕ್ ಆಫ್ ಆಗುತ್ತೆ. ಆ್ಯಕ್ಚುಲಿ ನೈಟಲ್ಲಿ ನಮಗೆ ಟೇಕ್ ಆಫ್ ಆಗೋದು, ಲ್ಯಾಂಡಿಂಗ್ ಆಗೋದು ಎರಡೂ ಕೂಡ ಅಷ್ಟೊಂದೇನು ಚೆನ್ನಾಗಿ ಕಾಣಿಸೋದಿಲ್ಲ. ಅಂದರೆ ನಮ್ಮ ಸಿಟಿ ಹತ್ರಕ್ಕೆ ಬಂದಮೇಲೆ ಒಂದು ಇನ್ನು ಲ್ಯಾಂಡಿಂಗ್ ಆಗ್ತಾಯಿದೆ ಅಥವಾ ಟೇಕ್ ಆಫ್ ಆಗುವಾಗ ಒಂದು ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಕಾಣಿಸೋದು ಬಿಟ್ಟರೆ ಬೇರೆ ಏನೂ ಕಾಣಿಸೋದಿಲ್ಲ. ನನಗೇನೋ ಬೆಳಗ್ಗೆ ಹೊತ್ತೇ ಲ್ಯಾಂಡಿಂಗ್ ಆಗಿರ್ಬೋದು ಅಥವಾ ಟೇಕ್ ಆಫ್ ಆಗಿರ್ಬೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸ್ತು.
Card located in the seat pocket in front of you. आपकी कुर्सी के नीचे रक्षा जैकेट रखी है। यदि एयरक्राफ्ट को पानी पर उतरना पड़े तो कैबिन इसे पाउच से बाहर निकालें। इस तरह पहने और कस के बांधें। रक्षा जैकेट खुलाने के लिए लाल टैग को खींचें या अपना पर्सनल मास्क नहीं है। रक्षा जैकेट को एयरक्राफ्ट से बाहर निकलने के समय ही खुलाएं और अपना मास्क और ग्लव्स निकालना ना भूलें। निर्मित आपात स्थिति में शिशुओं को शिशु रक्षा जैकेट दिए जाएंगे। पहनाने की विधि सुरक्षा निर्देश पत्र में दिए गए हैं।
ನಮ್ಮ ಅಪ್ಪಂಗೆ ಕಾಲ್ ಮಾಡ್ಬೋದಾ?
A life jacket has been placed.
ಅಮ್ಮ, ಅದು ಹೆಂಗೆ ಹೇಳೋದು, ಹೆಂಗೆ ಹೇಳೋದು?
ಫ್ಲೈಟ್ ಟೇಕ್ ಆಫ್ ಆಗಿ ಸುಮಾರು ಹೊತ್ತಾಯಿತು. ಹೊಟ್ಟೆ ಹಶ್ವಾಗ್ತಾಯಿತ್ತು ಅಂತ ಅಂದ್ಬಿಟ್ಟು ನನ್ನ ಮಗ ಶೆಜ್ವಾನ್ ಫ್ರೈಡ್ ರೈಸ್ ತೊಗೊಂಡಿದ್ದಾನೆ. ಇದೆಲ್ಲ ಏನಂದರೆ ರೆಡಿ ಟು ಈಟ್, ಬಿಸಿನೀರು ಹಾಕ್ತಾರೆ, ಕೊಡ್ತಾರೆ, ಸ್ವಲ್ಪ ಹೊತ್ತಾದ್ಮೇಲೆ ತಿನ್ನಿ ಅಂತ ಅಂದ್ಬಿಟ್ಟು. ಹೆವಿ ಕಾಸ್ಟ್ಲಿ ಇರುತ್ತೆ, 300 ರೂಪಾಯಿ ಒಂದು ಬೌಲ್ ನಮಗೆ ಶೆಜ್ವಾನ್ ಫ್ರೈಡ್ ರೈಸ್. ಅಷ್ಟು ರುಚಿಯಾಗೇನೂ ಇರೋದಿಲ್ಲ. ನಾವು ಮಧ್ಯಾಹ್ನ ಏರ್ಪೋರ್ಟ್ಗೆ ಹೊರಡಬೇಕು ಅಂತ ಅಂದ್ಬಿಟ್ಟು ಬೇಗನೆ ಊಟ ಮಾಡಿದ್ವಿ, ಹಾಗಾಗಿ ಹಸ್ವಾಗ್ತಾಯಿತ್ತು. ನಾವು ಬೆಂಗಳೂರು ರೀಚ್ ಆಗೋಷ್ಟರಲ್ಲಿ ಒಂದು 10 ಗಂಟೆ ಆಗ್ಬೋದು ಅಂತೇಳಿ ತೊಗೊಂಡಿದ್ವಿ. ನಾವಿಬ್ಬರು ಶೇರ್ ಮಾಡ್ಕೊಂಡ್ವಿ, ಹಾಗೆ ನನ್ನ ಹಸ್ಬೆಂಡು ನಮ್ಮತ್ತೆ ಸ್ವಲ್ಪ ಶೇರ್ ಮಾಡಿಕೊಂಡ್ರು. ಇನ್ನು ಫ್ಲೈಟಲ್ಲಾಗಿರ್ಬೋದು ಅಥವಾ ಕಾರಲ್ಲಾಗಿರ್ಬೋದು, ಬೇರೆ ಎಲ್ಲೇ ಟ್ರಾವೆಲ್ ಮಾಡ್ತಾಯಿದ್ರು ಕೂಡ ನನಗೆ ನಿದ್ದೆ ಬರೋದಿಲ್ಲ ಟ್ರಾವೆಲ್ ಮಾಡುವಾಗ. ಇನ್ನು ಫ್ಲೈಟಲ್ಲಿ ಮೂನ್ ರೈಸ್ ಆಗೋದೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮೂನ್ ಮಾತ್ರ ಕಾಣಿಸ್ತಾ ಇತ್ತು ಚೆನ್ನಾಗಿ. ಇನ್ನೇನು ಬೆಂಗಳೂರು ಹತ್ತಿರ ಬಂತು, ಇವಾಗ ಲ್ಯಾಂಡಿಂಗ್ ಕೂಡ ಆಗೋದ್ರಲ್ಲಿದೆ. ಲೈಟ್ಗಳೆಲ್ಲ ಕಾಣಿಸ್ತಾ ಇದೆ ಅಂತಂದರೆ ನಾವು ಕೆಳಗಡೆ ಕೆಳಗಡೆ ಬರ್ತಾ ಇದ್ದೀವಿ ಅಂತ. ಫುಲ್ ಮೇಲ್ಗಡೆ ಹಾರುವಾಗ ನಮಗೆ ಬೇರೆ ಏನು ಕಾಣಿಸೋದಿಲ್ಲ. ಅದರಲ್ಲೂ ಬೆಳಗ್ಗೆ ಆದರೂ ಮೋಡಗಳಾದರೂ ಕಾಣಿಸುತ್ತೆ, ಆದರೆ ನೈಟಲ್ಲಂತೂ ಮೋಡಗಳು ಸಹ ಕಾಣಿಸೋದಿಲ್ಲ. ಸ್ವಲ್ಪ ಎಲ್ಲೋ ನಮಗೆ ಕೆಳಗಡೆ ಬೆಳಕಾಗಿರ್ಬೋದು ಅಥವಾ ಕೆಳಗಡೆ ಗಿಡ ಮರಗಳು, ನದಿಗಳು, ನೀರು ಎಲ್ಲ ಕಾಣಿಸ್ತಾ ಇದೆ ಅಂತಂದರೆ ನಾವು ಸ್ವಲ್ಪ ಕೆಳಗಡೆ ಇದ್ದೀವಿ ಅಂತ. ನಮಗಲ್ಲಿ ಅನೌನ್ಸ್ ಮಾಡ್ತಾರೆ, ಲ್ಯಾಂಡಿಂಗ್ ಆಗ್ತಾಯಿದೆ ಇನ್ನು ಸ್ವಲ್ಪ ಹೊತ್ತರಲ್ಲಿ ಅಂತ ಅಂದ್ಬಿಟ್ಟು, ಬೆಲ್ಟ್ ಹಾಕೊಳ್ಳಿ ಅಂತ ಎಲ್ಲ ಗೊತ್ತಾಗತ್ತೆ, ಇನ್ನೇನು ಲ್ಯಾಂಡಿಂಗ್ ಆಗೋದ್ರಲ್ಲಿದೆ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ನಮಗೆ ಹೊರಗಡೆದೆಲ್ಲ ಕಾಣಿಸ್ತಾ ಇರುತ್ತೆ ಸ್ವಲ್ಪ ಲೈಟೆಲ್ಲ.
ಚಿನ್ನಸ್ವಾಮಿ ಸ್ಟೇಡಿಯಂ ಅದು. ಇದು ಚಿನ್ನಸ್ವಾಮಿ ಸ್ಟೇಡಿಯಂ. ಒಂದು ಲ್ಯಾಂಡಿಂಗ್ ಲ್ಯಾಂಡಿಂಗ್ ಆಗ್ತಾ ಇದೆ. ಹತ್ರ ಬಂದು ಆಫ್ ಮಾಡಕ್ ಸಾಕು.
ಸೇಫಾಗಿ ಬಂದು ಲ್ಯಾಂಡ್ ಆದ್ವಿ. ಲ್ಯಾಂಡ್ ಆದಮೇಲೆ ನಿಧಾನಕ್ಕೆ ಇಳಿದು ಅಲ್ಲಿಂದ ಬಸ್ಸಲ್ಲಿ ರಿಟರ್ನ್ ನಾವು ನಮ್ಮ ಬೆಲ್ಟ್ ಎಲ್ಲಿ ಅಂತ ಹೇಳಿರ್ತಾರೆ, ಅಂದರೆ ಲಗೇಜ್ ಕಲೆಕ್ಟ್ ಎಲ್ಲಿ ಮಾಡ್ಕೋಬೇಕು ಅಂತ, ಅಲ್ಲಿ ಬಂದು ನಮ್ಮ ಲಗೇಜ್ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಸಂಪೂರ್ಣವಾಗಿ ಯಶಸ್ವಿಯಾಗಿ ಕಾಶಿ ಯಾತ್ರೆನ ಮುಗಿಸ್ಕೊಂಡು ವಾಪಸ್ ನಮ್ಮ ಮನೆಗೆ ಬ್ಯಾಕ್ ಟು ರೂಟ್ಸ್ ಅನ್ನೋ ಹಾಗೆ ಬೆಂಗಳೂರಿಗೆ ಬಂದು ರೀಚ್ ಆಗಿದ್ದೀವಿ. ಇನ್ನು ನಾವು ಬೆಂಗಳೂರಿಂದ ಕಾಶಿಗೆ ಹೊರಡೋವಾಗ ಮನೆಯಿಂದನೇ ಟ್ಯಾಕ್ಸಿ ಬುಕ್ ಮಾಡ್ಕೊಂಡಿದ್ವಿ.
ಸೊ ಅಲ್ಲಿಂದ ಸುಲಭವಾಗಿ ಬಂದು ಏರ್ಪೋರ್ಟನ್ನು ತಲುಪಿದ್ವಿ. ಆದರೆ ಈ ಸಲ ಏರ್ಪೋರ್ಟಿಗೆ ಬಂದು ಇಲ್ಲಿಂದನೇ ನಾವು ಟ್ಯಾಕ್ಸಿಯನ್ನು ಬುಕ್ ಮಾಡ್ಕೊಂಡ್ವಿ. ಅಲ್ಲೇ ನಿಮಗೆ ಕೇಳ್ತಾ ಇರ್ತಾರೆ ಟ್ಯಾಕ್ಸಿ ಬೇಕಾ ಅಂತ ಅಂದ್ಬಿಟ್ಟು, ನೀವು ಅವ್ರ ಹತ್ರನೂ ಕೂಡ ತೊಗೊಬೋದು. ಅವ್ರು ಎಷ್ಟು ಹೇಳ್ತಾರೆ ಅಂತ ನೋಡಿಕೊಂಡು ಆನ್ಲೈನಲ್ಲಿ ಒಂದು ಸಲ ಚೆಕ್ ಮಾಡಿ ಆಮೇಲೆ ನಿಮಗೆ ಕೊಡ್ಬೋದು ಅನ್ಸಿದ್ರೆ ಅವ್ರ ಹತ್ರ ಹೋಗ್ಬೋದು, ಅಥವಾ ಆನ್ಲೈನಲ್ಲೇ ನೀವು ಬುಕ್ ಮಾಡಿಕೊಂಡು ಟ್ಯಾಕ್ಸಿಯನ್ನು ಬುಕ್ ಮಾಡ್ಕೊಬೋದು. ಇನ್ನು ಫ್ಲೈಟಲ್ಲಿ ಅರ್ಜೆನ್ಸಿ ಮಾಡೋ ಅಗತ್ಯನೇ ಇಲ್ಲ, ಎಲ್ಲರೂ ತೊಗೊಂಡಾದ್ಮೇಲೆ ನೀವು ಇಳಿಬೋದು, ಎಲ್ಲೂ ಹೋಗೋದಿಲ್ಲ, ಫ್ಲೈಟ್ ಅಲ್ಲೇ ಇರುತ್ತೆ. ಎಷ್ಟೋ ಜನ ಬಸ್ಸಲ್ಲಿ ಇಳಿತೀವಲ್ವ, ಆ ರೀತಿ ಅರ್ಜೆಂಟ್ ಮಾಡ್ತಾರೆ ತುಂಬಾ. ಲಗೇಜ್ ತೊಗೊಳ್ಳೋದಾಗಿರ್ಬೋದು, ಇಳಿಯೋದಾಗಿರ್ಬೋದು, ಅಷ್ಟೆಲ್ಲ ಅರ್ಜೆಂಟ್ ಮಾಡೋ ಅಗತ್ಯ ಇಲ್ಲ. ನಿಧಾನವಾಗಿ ತೊಗೊಂಡು ನಿಧಾನವಾಗಿ ಇಳಿಬೋದು. ಇಲ್ಲಿ ಬಂದು ನಮ್ಮ ಲಗೇಜ್ನೆಲ್ಲ ಕಲೆಕ್ಟ್ ಮಾಡ್ಕೊತಾ ಇದ್ದೀವಿ. ಕಲೆಕ್ಟ್ ಮಾಡಿಕೊಂಡು ಇಲ್ಲಿಂದ ಹೊರಗಡೆ ಹೋಗಬೇಕು. ಇಲ್ಲಿ ಏರ್ಪೋರ್ಟಿಂದ ಡೈರೆಕ್ಟಾಗಿ ಆಂಟಿ ಮನೆಗೆ ಹೋಗಿ ಆಂಟಿ ಮನೆ ಹತ್ರನೇ ಅಲ್ಲಿ ನಮ್ಮ ಕಾರ್ ಪಾರ್ಕ್ ಮಾಡಿದ್ವಿ. ಅಲ್ಲಿಂದ ಮತ್ತೆ ನಾವು ರಿಟರ್ನ್ ನಮ್ಮ ಮನೆಗೆ ಅವತ್ತೇ ವಾಪಸ್ ಹೋದ್ವಿ. ಮನೆ ರೀಚ್ ಆಗೋಷ್ಟರಲ್ಲಿ 12:30 1 ಗಂಟೆ ಆಗಿತ್ತು ಅನಿಸುತ್ತೆ. ಮತ್ತೆ ಎಲ್ಲಿದಲ್ಲೇ ಬಿಟ್ಟು ಮಲ್ಕೊಂಡ್ವಿ ಅಷ್ಟೇ, ಬೇರೆ ಇನ್ನೇನು ಮಾಡಲಿಲ್ಲ ಅವತ್ತು, ಯಾಕಂದರೆ ತುಂಬಾ ಸಾಕಾಗಿತ್ತು. ತುಂಬಾ ಮೆಮೊರೀಸ್ ಹಾಗೆ ನೆನಪುಗಳನ್ನು ಹೊತ್ಕೊಂಡು ಬಂದಂಥ ಒಂದು ಟ್ರಿಪ್ ಇದು. ತುಂಬಾ ಸ್ಯಾಟಿಸ್ಫೈ ಆದಂಥ ಒಂದು ಟ್ರಿಪ್ಪು. ನಾವು ಸಾಯೋವರೆಗೂ ಕೂಡ ನೆನಪಿಟ್ಕೊಳ್ಳೋ ಅಂಥ ಒಂದು ಟ್ರಿಪ್ ಅಂತಂದರೆ ತಪ್ಪಾಗಲಾರ್ದು. ಪ್ರತಿಯೊಬ್ಬರ ಆಸೆ ಆಗಿರುತ್ತೆ ನಾವು ಜೀವಂತವಾಗಿದ್ದಾಗ ಒಂದ್ಸಲನಾದರೂ ಕಾಶಿಗೆ ಹೋಗಿ ಬರಬೇಕು ಅಂತ. ಅಂಥದ್ದೊಂದು ಕನಸು ನನಸಾಗಿದೆ. ಹಾಗೆ ಎಷ್ಟೋ ಜನಕ್ಕೆ ಹೋಗಬೇಕು ಅಂದ್ರೂ ಕೂಡ ಹೋಗೋದಕ್ಕಾಗಲ್ಲ. ಅಂಥವ್ರಿಗೆ ನೀವು ಕೂತ್ಕೊಂಡಿದ್ದಿದ್ದ ಕಡೆಯೇ ಕಾಶಿನ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ದೇವಸ್ಥಾನದ ಒಳಗಡೆ ವಿಡಿಯೋ ಶೂಟಿಗೆ ಅಲೋ ಇಲ್ಲದೆ ಇರೋ ಕಾರಣ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ವಿಡಿಯೋ ಮಾಡಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಥ್ರೂ ಔಟ್ my journey ನೀವು ಕೂಡ ನೋಡಿದ್ದೀರಾ, ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತಾ, ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.